ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರದ ಬೆಳಗಿನ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ, ತುಂಬ ಕೆಲಸಗಳು ಜಾಸ್ತಿ ಇದೆ. ಅದ್ರ ಜೊತೆಗೆ ಇವತ್ತು ಪಲಾವ್ ಮಾಡ್ತಾ ಇದ್ದೀನಿ. ತರಕಾರಿ ಎಲ್ಲ ಖಾಲಿಯಾಗಿತ್ತು, ಸ್ವಲ್ಪೇ ಸ್ವಲ್ಪ ತರಕಾರಿಗಳಿತ್ತು, ಅದನ್ನೇ ಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ಜೊತೆಗೆ ನಾಟಿ ಬೀನ್ಸ್ ಬಂದಿತ್ತು. ಸರ್ವೇ ಸಾಮಾನ್ಯ ನಾಟಿ ವಸ್ತುಗಳನ್ನು ತಿನ್ನಲಿಕ್ಕೆ ಎಲ್ಲರೂ ಹಿಂದೆ ಮುಂದೆ ನೋಡ್ತಾರೆ. ಕಾರಣ ಏನು ಅಂತಂದರೆ ನಾರಿನಂಶ ಜಾಸ್ತಿ ಇರುತ್ತೆ, ಜೊತೆಗೆ ಸಣ್ಣ ಇರುತ್ತೆ ಅನ್ನೋ ರೀಸನ್ಗೆ. ಸಣ್ಣ ಇದ್ದರೂ ಪರವಾಗಿಲ್ಲ, ನಾರಿನಂಶ ದೇಹಕ್ಕೆ ಒಳ್ಳೆಯದು ಅಂತನ್ನೋದನ್ನು ಯಾರೂ ನೋಡಿರೋದಿಲ್ಲ. ದಪ್ಪ ದಪ್ಪವಾಗಿದ್ದರೆ ಚೆಂದ ಅಂತ ತಗೊಳ್ತಾರೆ. ನಾಟಿ ಬೀನ್ಸ್ಗೆ ಒಂದು 10 ರೂಪಾಯಿ ಜಾಸ್ತಿ ಇರುತ್ತೆ. ಮಾಮೂಲಿ ಬೀನ್ಸ್ ಆದರೆ ಕೆ ಜಿಗೆ 90 ರೂಪಾಯಿ ಇದೆ, ನಾಟಿ ಬೀನ್ಸು 100-110 ಇರುತ್ತೆ. ನಿಜವಾಗ್ಲೂ ನಾಟಿ ಬೀನ್ಸು ಸಿಕ್ಕಿದ್ರೆ ಅಥವಾ ನಾಟಿ ಹೀರೆಕಾಯಿಗಳು, ಮೂಲಂಗಿಗಳು ಸಿಕ್ಕಿದ್ರೆ ಖಂಡಿತ ತಗೊಳ್ಳಿ. ನೋಡಲಿಕ್ಕೆ ಸಣ್ಣ ಇರುತ್ತೆ, ಚೆನ್ನಾಗಿರೋದಿಲ್ಲ, ಸೊಟ್ರ ಪಟ್ರ ಥರ ಇರುತ್ತೆ, ಆದರೆ ರುಚಿ ಚೆನ್ನಾಗಿರುತ್ತೆ, ಹೆಲ್ತಿಗೆ ತುಂಬ ಬೆನಿಫಿಟ್ ಇದೆ. ಇದನ್ನು ನಾಟಿ ಬೀನ್ಸ್ನ ಅರ್ಧ kg ತಿನ್ನೋದು ಒಂದೇ, ಫಾರಮ್ ಬೀನ್ಸ್ನ 2 kg ತಿನ್ನೋದ್ರು ಒಂದೇ. ನೀವೇ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಇರುತ್ತೆ ಅಂತ. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾರೇ ಎಷ್ಟೇ ಹೈಬ್ರಿಡನ್ನು ತರಕಾರಿಗಳನ್ನ ರೆಡಿ ಮಾಡಿದ್ರೂ ನಾಟಿ ನಾಟಿನೇ, ಫಾರಮ್ ಫಾರಮ್ಮೇ ಅಲ್ವಾ? ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. Welcome to Kempi's kitchen. ಎದ್ದ ತಕ್ಷಣವೇ ಕಷಾಯದಿಂದ ನನ್ನ ದಿನಚರಿ ಶುರು. ಕಷಾಯ ಕುಡಿದಾದ್ಮೇಲೆ ಸ್ವಲ್ಪ ಸೋಯಾ ಚಂಕ್ಸ್ನ ಒಂದೆರಡು ಕುದಿ ಕುದಿಸ್ಕೊಳ್ಳೋಣ ಅಂತ ಹಾಕ್ತಾಯಿದ್ದೀನಿ. ಕುದಿ ಕುದಿಲಿಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆನ ಹಾಕ್ತಾಯಿದ್ದೀನಿ. ಇದರಿಂದ ರುಚಿ ಚೆನ್ನಾಗಿ ಕೊಡುತ್ತೆ ಸೋಯಾ ಚಂಕ್ಸು. ನಿಜವಾಗ್ಲೂ ಬರೀ ನೀರು, ಬಿಸಿ ನೀರು ಹಾಕ್ಬಿಟ್ಟು ಪಲಾವ್ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಬಿಸಿ ನೀರು, ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಸಾಕು, ಸೋಯಾ ಚಂಕ್ಸ್ ರೆಡಿ ಆಗುತ್ತೆ. ನಿಮಗೆ ಗೊತ್ತಿರುತ್ತಲ್ಲ ಫೈಬರ್ ಅಂಶ ಎಷ್ಟಿದೆ, ಆಮೇಲೆ ರಿಚ್ ಪ್ರೋಟೀನ್ ಕೂಡ ಹೌದು. ನಾನ್ ವೆಜ್ ತಿನ್ನದೇ ಇರೋರು ಇದನ್ನು ಖಂಡಿತ ಟ್ರೈ ಮಾಡಿ. ಅಣಬೆ, ಮಶ್ರೂಮ್ ಅಂತ ಏನಂತ ಹೇಳ್ತೀವಿ ಅದು, ಸೋಯಾ ಚಂಕ್ಸ್, ಪನ್ನೀರ್, ಇವುಗಳಿಂದ ಮಾಂಸದಲ್ಲಿ ಎಷ್ಟು ನಮಗೆ ದೇಹಕ್ಕೆ ಬೇಕಾಗಿರೋ ಅಂಶಗಳು ಸಿಗುತ್ತೋ ಅಷ್ಟೇ ಸಿಗುತ್ತೆ ಇವುಗಳಲ್ಲಿ ಅಂತಲೇ ಹೇಳ್ತೀನಿ. ಹಾಗೆ ಥೈರಾಯ್ಡ್ ಇರೋರು ಸೋಯಾ ಚಂಕ್ಸ್ನ ತಿನ್ಬೋದಾ ಅಂತಂದರೆ ಖಂಡಿತ ಬೇಡ. ಥೈರಾಯ್ಡ್ ಏನಾದರೂ ಇರೋರು ಸೋಯಾ ಚಂಕ್ಸ್, ಎಲೆಕೋಸು, ಗೆಡ್ಡೆಕೋಸು ಇದನ್ನೆಲ್ಲ ತಿನ್ನೋದ್ರಿಂದ, ಸಾರಿ ಗೆಡ್ಡೆಕೋಸಲ್ಲ, ಎಲೆಕೋಸು ಮತ್ತು ಹೂಕೋಸು ತಿನ್ನೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ ಥೈರಾಯ್ಡ್ ಅಂಶ. ಆಮೇಲೆ ಟ್ಯಾಬ್ಲೆಟ್ ತೊಗೋತಾ ಇರ್ತೀರ ಅಂಥವರೆಲ್ಲ ಖಂಡಿತ ತೊಗೊಳಕ್ಕೆ ಹೋಗ್ಬೇಡಿ, ಸಂಪೂರ್ಣವಾಗಿ ನಿಲ್ಲಿಸ್ಬಿಡಿ. ಗೊತ್ತಾಗುತ್ತೆ ನಿಮಗೆ, ಡಾಕ್ಟರೇ ನಿಮಗೆ ಹೇಳ್ತಾರೆ ಥೈರಾಯ್ಡ್ ಇದೆ, ಗೋಬಿ ತಿನ್ನೋಕ್ಕೆ ಹೋಗಬೇಡಿ, ಎಲೆಕೋಸು ತಿನ್ನೋಕ್ಕೆ ಹೋಗಬೇಡಿ ಅಂತ. ಅದ್ರ ಜೊತೆಗೆ ಯಾವುದೇ ತರಕಾರಿ ಆದ್ರೂ ತುಂಬ ತುಂಬಾ ಕೆಮಿಕಲಿಂದನೇ ಬೆಳೆಯೋದು. ಮಣ್ಣಿಗಿಂತ ಹೆಚ್ಚಾಗಿ ಕೆಮಿಕಲ್ಲೇ ಜಾಸ್ತಿ ಇರುತ್ತೆ. ಇನ್ನೊಂದು ಸ್ವಲ್ಪ ದಿನ ಹೋದರೆ ಕೆಮಿಕಲಿಂದನೇ ತರಕಾರಿ ಬೆಳೆಯೋಕ್ಕೆ ಶುರು ಮಾಡ್ತಾರೋ ಗೊತ್ತಿಲ್ಲ, ಮಣ್ಣಿಲ್ಲ ಅಂದ್ಬಿಟ್ಟು. ಯಾಕೆಂದರೆ ಇರೋ ಕಡೆಯಲ್ಲೆಲ್ಲ ಮನೆ ಕಟ್ತಾ ಇದ್ದಾರೆ, ಗದ್ದೆ ಹೊಲಗಳೆಲ್ಲ ಮುಳುಗ್ತಾ ಇದ್ದಾವೆ, ಎಲ್ಲ ಕಡೆ ಅಪಾರ್ಟ್ಮೆಂಟು ಬಿಲ್ಡಿಂಗ್ಗಳು ಹೋಗ್ತಾ ಇದೆ. ಇನ್ನೇನಿಲ್ಲ, RCC ಮೇಲೆ ಭತ್ತ ಬೆಳ್ಕೊಳ್ಳೋದು, ಈಗೇನು ಶೋ ಗಿಡಗಳೆಲ್ಲ ಇಟ್ಕೊಳ್ತೀವಲ್ಲ, ಆ ಜಾಗದಲ್ಲಿ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಮೂಲಂಗಿ ಎಲ್ಲ ಬೆಳ್ಕೊಂಡು ಊಟ ಮಾಡೋದಷ್ಟೇ ಅಷ್ಟೇ. ಇನ್ನು ಮುಂದಿನ ದಿನಗಳಲ್ಲಿ ಗ್ಯಾರಂಟಿ ಹಾಗೆ ಅವತ್ತಿಗೆ ರೈತನ ಬೆಲೆ ಏನು ಅಂತ ಖಂಡಿತ ಗೊತ್ತಾಗುತ್ತೆ. ಇವತ್ತು ಹಾಲಿಗಿಂತ ನೀರಿನ ರೇಟು ಎಷ್ಟಿದೆ ಗೊತ್ತಾ? 1 ಲೀಟ್ರ್ ನೀರಿಗೆ ಎಷ್ಟಿರ್ಬೋದು, ಹಾಲಿನ ರೇಟ್ ಎಷ್ಟಿರ್ಬೋದು ನೀವೇ ಯೋಚನೆ ಮಾಡಿ. ಹಾಲಿನ ರೇಟು ನಿಜವಾಗ್ಲೂ ಕಡಿಮೆನೇ, ನೀರಿನ ರೇಟು ಅದು ಡಬಲ್ ಇರುತ್ತೆ. ಆಲ್ಕೋಹಾಲ್ಗೂ ಹಾಲ್ಗೂ ಎಷ್ಟು ರೇಟ್ ವ್ಯತ್ಯಾಸ ಇರುತ್ತೆ. ಆಲ್ಕೋಹಾಲ್ಗೆ ದಿನೇ ಎಷ್ಟೇ ರೇಟ್ ಜಾಸ್ತಿ ಮಾಡಿದ್ರೂ ಕೊಟ್ಟು ತಗೊಳ್ತಾರೆ. ಅದೇ 1 ರೂಪಾಯಿ ಹಾಲಿಗೆ, ಹಸುವಿನ ಹಾಲಿಗೆ, ಎಮ್ಮೆ ಹಾಲಿಗೆ ಆದ್ರೂ ರೇಟ್ ಜಾಸ್ತಿ ಮಾಡಿ ಅಂತಂದರೆ ಸರ್ಕಾರದವ್ರು ಬಾಯಿ ಬಡ್ಕೊಳ್ತಾರೆ. ಅಪ್ಪಿತಪ್ಪಿ ಜಾಸ್ತಿ ಮಾಡಿದ್ರು ಅಂತಂದ್ರೂ ನಮ್ಮ ಪ್ರಾಣೆ ರೈತರ ಹತ್ರ ಅದು ಬರೋದಿಲ್ಲ. ಅಲ್ಲಿ 1 ರೂಪಾಯಿ ಜಾಸ್ತಿ ಮಾಡಿದ್ರೆ ಇಲ್ಲಿ 10 ರೂಪಾಯಿ ಆ ಕೊಡ್ತಕ್ಕಂಥ ಫೀಡ್ಸ್ಗಾಗಿರ್ಬೋದು, ಆ ಹಿಂಡಿ, ಬೂಸ, ಮತ್ತು ಅವಕ್ಕೆಲ್ಲ ಕಡಲೆ ಒಟ್ಟು ಅವಕ್ಕೆಲ್ಲ ಇನ್ನೂ ಜಾಸ್ತಿನೇ ಆಗುತ್ತೆ. ಅದು ಡಬಲ್ ಜಾಸ್ತಿನೇ ಮಾಡ್ತಾರೆ ಅಂತ ಹೇಳ್ಬೋದು. ನಿಜವಾಗ್ಲೂ ಸ್ನೇಹಿತರೆ, ಇವತ್ತಿಗೆ ರೈತನ ಬೆಲೆ ಏನು ಅಂತ ಗೊತ್ತಾಗಲ್ಲ. ರೈತನ ಬೆನ್ನೆಲುಬು ಅಂತ ಯಾವಾಗ ಗೊತ್ತಾಗುತ್ತೆ ಗೊತ್ತಾ? ನಾನು ದುಡ್ಡು ಕೊಡ್ತೀನಿ, ತಿನ್ನೋಕೆ ಅನ್ನ ಇಲ್ಲ ಅಂತ ಹೇಳ್ತಾರಲ್ಲ, ಅವತ್ತೊಂದು ದಿವಸಕ್ಕೆ ಇನ್ನೂ ಹೆಚ್ಚು ಕಡಿಮೆ ನೂರಾರು ವರ್ಷಗಳು ಬೇಕೇನೋ ಆ ಒಂದು ಗುರಿ ಮುಟ್ಟೋದಕ್ಕೆ. ಅವತ್ತಿಗೆ ಮನುಷ್ಯ ಮನುಷ್ಯನನ್ನೇ ಕಿತ್ತು ತಿನ್ನುವಂಥ ಪರಿಸ್ಥಿತಿ ಬರುತ್ತೆ. ಖಂಡಿತವಾಗ್ಲೂ ಅದಂತೂ ನಿಜ. ಯಾವತ್ತಿಗೂ ಕಾಲ ಅಂತೂ ಬದಲಾಗಲಿಲ್ಲ ಅಂದರೂ ಮನುಷ್ಯ ಬದಲಾಗಲೇಬೇಕು. ಮನುಷ್ಯ ಯಾವ ರೀತಿ ಅಂತಂದರೆ ನಮ್ಮತನನ ನಾವು ಉಳಿಸ್ಕೊಂಡು ಯಾವತ್ತು ಹೋಗ್ತೀವೋ ಅವತ್ತೇ ನಮ್ಮ ಜೀವನ ಉದ್ಧಾರ ಆಗೋದು ಅಂತ ಹೇಳ್ತೀನಿ. ಬನ್ನಿ, ಇವತ್ತು ಎಲ್ಲ ತರಕಾರಿನೂ ಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ನಾಟಿ ಬೀನ್ಸು ನೋಡ್ತಾ ಇದ್ದೀರಾ, ನೋಡೋದಕ್ಕೆ ಎಷ್ಟು ಚೆಂದ ಗೊತ್ತಾ? ಆಮೇಲೆ ಬೇಗ ಅದು ಕೊಳ್ತೋಗೋದಿಲ್ಲ, ಅಷ್ಟು ರುಚಿನೂ ಚೆನ್ನಾಗಿರುತ್ತೆ. ಫೈಬರ್ ಅಂಶ ಯಾಕೆ ಅಂತಂದರೆ, ನಾವು ಮೋಷನ್ಗೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ ಕೆಲವರು ಗೊತ್ತಾ? ಎಣ್ಣೆ ಕುಡಿತಾರೆ, ಈ ಥರ ನಾರಿನಂಶ ತಿಂದ್ರೂ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಬಾತ್ರೂಮ್ಗೆ ಹೋಗೋಕ್ಕಾಗಲಿಲ್ಲ, ನಂಗೆ ಊಟ ಬೇಡ, ತಿಂಡಿ ಬೇಡ, ಯಾಕೋ ಹೊಟ್ಟೆಲೆಲ್ಲ ಹಿಂಸೆ ಹಿಂಸೆ ಅಂದ್ಕೊಂಡು ಒದ್ದಾಡ್ತಾ ಇರ್ತಾರೆ. ಅವ್ರಿಗೊಂದು ಮನೆ ಮದ್ದು ಹೇಳ್ತೀನಿ ಇವತ್ತು, ಕೇಳ್ಕೊಂಬಿಡಿ. ರಾತ್ರಿ ಊಟ ಎಲ್ಲ ಆಗುತ್ತೆ, ಊಟ ಆಗಿ ಒಂದು 20 ನಿಮಿಷ ಬಿಟ್ಟು ಬಿಸಿ ಬಿಸಿ ನೀರು, 2 ಚಮಚ ಕೊಬ್ಬರಿ ಎಣ್ಣೆನ ಹಾಗೆ ಕುಡಿದ್ಬಿಟ್ಟು ಅದ್ರ ಮೇಲೆ ಬಿಸಿ ನೀರು ಕುಡಿದ್ಬಿಟ್ಟು ನೀವು ಮಲ್ಕೊಂಬಿಡಿ. ಹೇಗೆ 20 ನಿಮಿಷ ಆಗುತ್ತೆ ಊಟ ಆಗಿ, 2 ಸ್ಪೂನ್ ಎಣ್ಣೆನ ಬಾಯಿಗೆ ಹಾಕ್ಕೊಂಬಿಡಿ, ಹಾಗೆ ಬಿಸಿನೀರು ಕುಡಿದ್ಬಿಟ್ಟು ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದ ತಕ್ಷಣ ಹೊಟ್ಟೆ ಎಷ್ಟು ಕ್ಲೀನಾಗಿ ಆಗುತ್ತೆ ಗೊತ್ತಾ? ನಿಜವಾಗ್ಲೂ ನಾವು ಎಷ್ಟು ನೀರು ಕುಡಿತೀವೋ ಅಷ್ಟು ಒಳ್ಳೆಯದು. ನಮ್ಮ ಚಿಕ್ಕಮಗಳೂರಲ್ಲಿ ಸಾಮಾನ್ಯವಾಗಿ ಚಳಿ ಇರೋದ್ರಿಂದ ಹೆಚ್ಚು ನೀರು ಸೇರಿಸೋದಿಲ್ಲ, ಆದರೂ ಸಹ ನೀರು ಕುಡಿತಾನೇ ಇರ್ತೀವಿ. ಕಾರಣ ಏನಂದರೆ ಕೋಲ್ಡ್ ಇದೆ, ಮೈ ಬೇವರೋದಿಲ್ಲ, ಹಾಗಾಗಿ ನೀರು ಜಾಸ್ತಿ ಸೇರೋದಿಲ್ಲ. ಆದರೆ ಖಂಡಿತ ಬಿಡೋಕ್ಕೆ ಹೋಗಬಾರ್ದು. ಚಳಿ ಇರಲಿ, ಮಳೆಗಾಲ ಇರಲಿ, ನಮ್ಮ ದೇಹಕ್ಕೆ 3 ಲೀಟ್ರ್ ದಿನಕ್ಕೆ ಬೇಕೇ ಬೇಕು. ಸ್ಕಿನ್ನು, ಕಣ್ಣು, ಹೇರು ಎಲ್ಲದಕ್ಕೂ ಒಳ್ಳೆಯದು, ಆಯ್ತಲ್ಲ. ಇದರಿಂದ ಎಷ್ಟು ಬೆನಿಫಿಟ್ ಇದೆ ಗೊತ್ತಾ ಕೊಬ್ಬರಿ ಎಣ್ಣೆಯಿಂದ. ಖಂಡಿತವಾಗ್ಲೂ ಹೊಟ್ಟೆ ಏನಾದರೂ ನಾನು ಹೋಗ್ತಾ ಇಲ್ಲ, ನನಗೆ ಟಾಯ್ಲೆಟ್ ಬರ್ತಾ ಇಲ್ಲ, ನನಗೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾಯಿದೆ, ಟೈಟ್ ಆಗ್ತಾಯಿದೆ, ಉರಿ ಆಗುತ್ತೆ ಆ ಜಾಗದಲ್ಲೆಲ್ಲ ನಾವು ಕಕ್ಕ ಮಾಡಿದ್ರೆ ಅಂತ ಅನ್ನೋದಾದರೆ, ದೊಡ್ಡವರಾಗಲಿ ಚಿಕ್ಕವರಾಗಲಿ ಊಟ ಮಾಡಿ, ರಾತ್ರಿ ಹೊತ್ತು ಊಟ ಮಾಡಿ ಒಂದು 20 ನಿಮಿಷ ಆದಮೇಲೆ 2 ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಬಿಸಿ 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 ಅಂದರೆ ಕುದಿಯೋ ನೀರು ಬಾಯಿಗೆ ಹಾಕ್ಕೋಬೇಡಿ, ಹೆಚ್ಚು ಬಿಸಿಯಾಗಿರಬೇಕಷ್ಟೆ. ತುಂಬ ಬೆಚ್ಚಗಿದ್ರೂ ಚೆನ್ನಾಗಿರೋದಿಲ್ಲ. ಬಿಸಿಯಾಗಿರೋ ನೀರು ಕುಡಿದ್ಬಿಟ್ಟು ರಾತ್ರಿ ಆರಾಮಾಗಿ ಒಂದೆರಡು ವಾಕ್ ಮಾಡಿಬಿಟ್ಟು ಮಲ್ಕೊಂಬಿಡಿ, ಆಯಿತಾ. ಬೆಳಗ್ಗೆ ಎದ್ದ ತಕ್ಷಣ ಕ್ಲೀನ್ ಕೃಷ್ಣಪ್ಪ ಅಷ್ಟೇ, ಆಯಿತಲ್ಲ. ಇವಾಗ ಬೀನ್ಸ್ ಎಲ್ಲನೂ ಹಾಗೆ ಕವರಲ್ಲಿ ಹೆಂಗೆ ತಂದಿದ್ದೆ ಹಾಗೆ ಇಟ್ಕೊಂಡಿದ್ದೆ, ಹಂಗಾಗಿ ಎಲ್ಲನೂ ಬಾಕ್ಸಿಗೆ ಹಾಕಿ ಇಡ್ತಾ ಇದ್ದೀನಿ. ತರಕಾರಿಗಳೆಲ್ಲ ಹೆಚ್ಕೊಂಡು ಇವತ್ತು ಹಸಿಮೆಣಸಿನ್ಕಾಯಿನ ಹುರಿದು ಪಲಾವ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಸಿಮೆಣಸಿನ್ಕಾಯಿ ಬದಲಿಗೆ ನನಗೆ ಇಷ್ಟ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಇದೆ, ನಾನು ಹಸಿಮೆಣಸಿನ್ಕಾಯಿ ತಿನ್ನೋದಿಲ್ಲ ಅನ್ನೋರು ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಪಲಾವ್ ಮಾಡ್ಕೊಂಡು ತಿನ್ನಿ. ತುಂಬ ಅಂದರೆ ಎಷ್ಟು ಚೆಂದ ಅಂದರೆ ಅಪ್ಪ ಕೈಯಲ್ಲಿರುವಂತಹ ಅದರ ಇದನ್ನು ಬಿಡೋಕ್ಕಾಗಲ್ಲ, ಅಷ್ಟು ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಆಯಿತಾ. ನಮ್ಮ ಮನೆಯಲ್ಲಿ ಮಗ, ನಮ್ಮ ಮನೆಯವ್ರು ಹೇಳೋದು, ಸೋಯಾ ಚಂಕ್ಸ್ನ ಪಲಾವ್ ಮಾತ್ರ ಹಾಕಬೇಡ, ಪಲಾವ್ ಟೇಸ್ಟೆಲ್ಲ ಅದೇ ಎಳ್ಕೊಂಡಿರುತ್ತೆ ಗೊತ್ತಾಯ್ತಾ, ಸಪ್ರೇಟಾಗಿ ಅದು ಗೊಜ್ಜು ಮಾಡಿ ಬಡಿಸು ಅಂತ ಹೇಳ್ತಾರೆ. ಆದರೆ ಮಗನಿಗೆ ಪಲಾವ್ನಲ್ಲಿ ಸೋಯಾ ಚಂಕ್ಸ್ ಇರಬೇಕು. ಅವನೇನು ಮಾಡ್ತಾನೆ, ನೀನೇ ಹಾಕ್ಕೊಂಡು ತಿನ್ನೋಗು ಅಂದರೆ ಸೋಯಾ ಚಂಕ್ಸ್ನೆಲ್ಲ ಮೆಲ್ಲ ಮೆಲ್ಲಗೆ ಎತ್ಕೊಂಡು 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 ಹಾಕ್ಕೊಂಡು ಅದ್ರ ಮೇಲೆ ನೀಟಾಗಿ ಅನ್ನ ಇಟ್ಬಿಟ್ಟು, ಅಮ್ಮ ನನಗೆ ಎರಡೇ ಕಣಮ್ಮ ಸಿಕ್ಕಿದ್ದು ಸೋಯಾ ಚಂಕ್ಸು, ನಂಗೆ ಸಿಕ್ಕೇ ಇಲ್ಲ ಅಂತಂತಾನೆ. ನಿಮ್ಮ ಮನೇಲೂ ಯಾರು ಆ ಥರ ಮಾಡ್ತಾರಾ? ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಮಾಡ್ತಾರೆ, ಇಬ್ಬರು ಮಕ್ಕಳು ಮಾಡ್ತಾರೆ. <laughs> ಅದರಲ್ಲೂ ನನ್ನ ದೊಡ್ಡ ಮಗ ಜಾಸ್ತಿ ಆ ಥರ ಮಾಡೋದು. ಸೋಯಾ ಚಂಕ್ಸ್ಗೋಸ್ಕರ ಅಯ್ಯೋ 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 ಜಗಳನೇ ಮಾಡಾಕ್ಬಿಡ್ತಾನೆ ಅವನು. ಆ ಥರ ಅವನಿಗೆ ತುಂಬ ಅಂದರೆ ತುಂಬ ಇಷ್ಟ ಸೋಯಾ. ಅವಾಗವಾಗ ಕೇಳ್ತಾ ಇರ್ತಾನೆ, ಗೊಜ್ಜು ಥರ ಮಾಡಿಕೊಡು, ಕೈಮಾ ಉಂಡೆ ಮಾಡಿಕೊಡು, ಅದರಲ್ಲಿ ವಡೆ ಮಾಡಿಕೊಡಮ್ಮ, ಅದೇ ತವಾ ಮೇಲೆ ತಟ್ಟಿ ವಡೆ ಮಾಡಿಕೊಡಮ್ಮ ಅಂತ ಕೇಳ್ತಾನೆ. ನನಗೇನಾದರೂ ಫ್ರೀಯಾಗಿತ್ತು ಅಂತಂದರೆ ಖಂಡಿತ ಮಾಡ್ತೀನಿ. ಯಾಕೆ ಅಂದರೆ ಕೆಲವೊಂದು ಸಲ ನಾನು ನಾನಾ ಕಾರಣಗಳಿಂದ ಊರಿಂದ ಆಚೆ ಹೋಗಬೇಕಾಗುತ್ತೆ. ಕೆಲಸ, ಮನೆ, ಮಕ್ಕಳು ಬಿಟ್ಟು ಅದಲ್ದಿರ ನನ್ನ ಕೈಲಾದಷ್ಟು, ನನ್ನ ಕೈಲಿನ ಆದಷ್ಟು ಸಮಾಜ ಸೇವೆ ಅಂತ ಏನಿರುತ್ತೋ ಅಲ್ಪ ಸ್ವಲ್ಪ, ನಾನು ದೊಡ್ಡ ಸಮಾಜ ಸೇವಕಿ ಅಂತ ಏನು ಹೇಳೋದಿಲ್ಲ. ಸ್ವಲ್ಪ ಅಲ್ಲಿ ಇಲ್ಲಿ ಇರೋರನ್ನ ಅವ್ರ ಬಗ್ಗೆ ವಿಚಾರಿಸ್ಬಿಟ್ಟು ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ತೊಗೊಂಡೋಗೋದಾದ ಒಂದು ಆಶ್ರಮಕ್ಕೆ, ಒಂದೆರಡು ಮೂರು ಆಶ್ರಮಗಳಿದ್ದಾವೆ, ಅಲ್ಲಿ ತೊಗೊಂಡೋಗ್ಬಿಟ್ಟು ನನಗೇನಾದ್ರೂ ನನ್ನ ಮಗನ ಹುಟ್ಟಿದಬ್ಬ, ಬರ್ತಡೇ ಅಥವಾ ನಂದು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ, ನನ್ನ ಬರ್ತಡೇ ದಿನ, ಆ ಟೈಮಲ್ಲೆಲ್ಲ ಸ್ವಲ್ಪ ನನ್ನ ಕೈಲಿ ಏನಾಗುತ್ತೋ ಅದು. ಈಗ ಊರಲ್ಲಿ ಬೆಳೆ ಬೆಳಿತೀವ, ಈಗ ಅಕ್ಕಿ ಬಂದಿದೆ ಅಲ್ವಾ, ಆ ಟೈಮಲ್ಲಿ ಹೋಗ್ಬಿಟ್ಟು ಒಂದೆರಡು ಮೂಟೆ ಅಕ್ಕಿ ಕೊಡೋದು, ಆ ಥರ ಈಗ ರೋಗ ಬಂದು ಹಾಳಾಗಿದ್ದಿದ್ರೆ ಏನಾಗ್ತಿತ್ತು, ಎಷ್ಟು ಲಾಸ್ ಆಗ್ತಿತ್ತಲ್ವ. ಅದ್ರ ಬದಲಿಗೆ ಹಲ್ತು ತಿನ್ನಲಿ. 2 ಮೂಟೆ ಅಕ್ಕಿ ಆಶ್ರಮಕ್ಕೆ ಏನೂ ಅಲ್ಲ. ಒಂದು ಟೈಮ್ ಊಟಕ್ಕೆ, 1 ಅಥವಾ 2 ಟೈಮ್ ಊಟ ಅಷ್ಟೇ ಅಲ್ಲಿ ಆಶ್ರಮಕ್ಕಾಗೋದು. ಆದರೆ ಒಂದು ಸ್ವಲ್ಪ ಒಂದು ತಲೆ ಕೂದಲಷ್ಟು ನಮ್ಮ ಕೈಲಿಂದ ಆಗ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅದನ್ನೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ಗಳು ಬೇಕು. ಮನೆ, ನನ್ನ ಕೆಲಸ, ಜೊತೆಗೆ ನನ್ನದೇ ಆದ ಜವಾಬ್ದಾರಿಗಳು, ಮನೆ ಗಂಡಸರು ಹೊತ್ಕೊಳ್ಳುವಂಥ ಜವಾಬ್ದಾರಿ ನಾನು ಹೊತ್ಕೊಂಡಿರೋದ್ರಿಂದ ಸ್ವಲ್ಪ ತಲೆ ಬಿಸಿಗಳು ಜಾಸ್ತಿ ಇದೆ. ಅದ್ರ ಜೊತೆಗೆ ನನ್ನತನ, ನನ್ನ ಮನಸ್ಸಿಗೆ ಏನು ಖುಷಿಯಾಗುತ್ತೋ ಆ ಕೆಲಸಗಳನ್ನು ಮಾಡಿಕೊಂಡು ನನ್ನ ಜೀವನ ಹೀಗೆ ಕಳ್ಕೊಂಡು ಬರ್ತಾಯಿದ್ದೀನಿ. ಸ್ನೇಹಿತರೆ, ಮನುಷ್ಯರಾಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ಮಾಡೋಣ. ಭೂಮಿ ಮೇಲೆ ಯಾರೂ ಇರೋದಿಲ್ಲ, ಯಾರೂ ಹೊತ್ಕೊಂಡು ಹೋಗೋದಿಲ್ಲ. ಹಾಗನ್ಬಿಟ್ಟು ಯಾರನ್ನು ಬೀದಿ ಬಿದ್ದಿರೋರನ್ನ ಯಾರನ್ನೂ ಬಿಡೋದು ಬೇಡ. ಯಾರನ್ನು ಬೀದಿಲಿ ಬಿದ್ದಿರೋ ಬೀಳಿಸೋ ಹಕ್ಕು ಯಾರಿಗೂ ಇಲ್ಲ. ಆ ಬಿದ್ದಿರೋರನ್ನ ನೋಡ್ಕೊಂಡು ಹೋಗೋ ಅಂಥದ್ದು ಸರಿಯಲ್ಲ. ಸಾಧ್ಯ ಆದರೆ ಒಂದು ತನ್ನ ಬಟ್ಟೆ ಹರಿದೋಗಿದ್ರೆ ಒಂದಿಷ್ಟೆಲ್ಲ ಬಟ್ಟೆ ಕೊಡಿ. ನಿಮಗೆ ಸಾಧ್ಯ ಆದರೆ ಎಷ್ಟೋ ಜನ ಇದ್ದಾರೆ ಸಮಾಜ ಸೇವೆ ಮಾಡ್ತಕ್ಕಂಥ ನಮ್ಮಂಥವ್ರು. ತುಂಬ ಜನ ನಿಮ್ಗೆ ಹತ್ತತ್ರದಲ್ಲಿ ಇರೋರು ತುಂಬ ಜನ ಇರ್ತಾರೆ. ಅವ್ರಿಗೊಂದು ಫೋನ್ ಮಾಡಿ, ಈ ಥರ ಇದ್ದಾರೆ, ಕರ್ಕೊಂಡೋಗಿ ಎಲ್ಲಾರು ಆಶ್ರಮ ಸೇರಿಸ್ಬಿಡಿ ಅಂತ ಹೇಳಿ. ಖಂಡಿತವಾಗ್ಲೂ ನಿಮಗೂ ಪುಣ್ಯ ಬರುತ್ತೆ. ನಿಜವಾಗ್ಲೂ ಹೇಳ್ತೀನಲ್ಲ, ಪುಣ್ಯ ಬರುತ್ತೆ. ಯಾರೋ ಹುಟ್ಸಿರ್ತಾರೆ, ಯಾರೋ ಹೆತ್ತಿರ್ತಾರೆ, ಕಾರಣಾಂತರಗಳಿಂದ ನಡು ರೋಡು ಬಂದು ಬಿದ್ದಿರ್ತೀವಿ. ಮಾಡಿದ ಕರ್ಮಗಳ ಇಲ್ಲ ಬೇರೆಯವ್ರು ಮಾಡಿದ ಅನಾಚಾರಗಳ ಪಾಪದ ಫಲವ ಬೇರೆಯವ್ರು ಊಟ ಮಾಡ್ತಾ ಇರ್ತಾರೆ, ಈ ಥರ ಅನುಭವಿಸ್ತಾ ಇರ್ತಾರೆ. ಕಣ್ಣಿಗೆ ಏನಾರು ಆ ಥರ ಕಂಡ್ರೆ ದಯವಿಟ್ಟು ನಿಮ್ಮ ಕೈಲಿ ಆದ ಸಹಾಯ ಮಾಡಿ. ಹಂಗಿಸ್ಬೇಡಿ, ಹೀಯಾಳಿಸ್ಬೇಡಿ, ಕೀಟ್ಲೆ ಮಾಡಬೇಡಿ, ಕಲ್ ತಗೊಂಡು ಹೊಡಿಬೇಡಿ, ಅಷ್ಟೇ ನಾನು ಹೇಳೋದು. ಮನೆ ಬಾಗಿಲಿಗೆ ಏನಾದರೂ ಬಂತು ಅಂದರೆ ಹೆಣ್ಮಕ್ಳು ತಣ್ಣೀರು ಎರಚೋದು, ಹೇಯ್ ಹೋಗು ಅಂತಾರೆ. ಒಂದು ನಾಯಿಗಿಂತನೂ ಕೀಳಾಗಿ ಕಾಣ್ತಾರೆ. ಮನೆ ನಾಯಿನ ಬೆಡ್ ಮೇಲೆ ಮಲಗಿಸ್ಕೋತಾರೆ, ಆ ದೇವ್ರ ಮನೇಲೆಲ್ಲ ಓಡಾಡಿಸ್ತಾರೆ. ಅದೇ ಒಬ್ಬ ಬಟ್ಟೆ ಹರ್ಕೊಂಡು ಬರ್ತಾ ಇದ್ದಾನೆ ಅಂತಂದರೆ ಅವನ್ನ ಅಷ್ಟು ಎಷ್ಟು ಕೀಳಾಗಿ ಕಾಣ್ತಾರೆ ಅಂದರೆ ಅದು ಹೇಳೋಕ್ಕೆ ಆಗಲ್ಲ, ಛೀ ತು ಅನ್ನೋ ಮಟ್ಟಕ್ಕೆ ಕಾಣ್ತಾರೆ. ಆ ಥರ ಮಾಡಬೇಡಿ. ಅವ್ರು ಕೂತ್ಕೊಂಡಿರ್ತಾರೆ, ಕೂತ್ಕೊಳ್ಳಿ. ನೀರು ಕೇಳಿ, ನೀರು ಕೇಳಿದ್ರೆ ಕೊಡಿ, ಮನೆ ಒಳಗಡೆ ಸೇರಿಸ್ಕೊಳ್ಳಿ ಅಂತ ನಾನು ಹೇಳಲ್ಲ. ಅವ್ರು ಕೂತ್ಕೊಂಡಿರೋದು ಬಿಟ್ಬಿಡಿ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಆಮೇಲೆದ್ದು ಅವ್ರಿಗೆ ಸಾಕಾದ್ಮೇಲೆ ಹೋಗ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಕೀಟ್ಲೆ ಕಲ್ಲು ಹೊಡೆಯೋದು, ಮಣ್ಣೆರ್ಚೋದು, ನೀರು ಹಾಕೋದು, ಆ ಥರ ಎಲ್ಲ ಮಾಡ್ತಾರೆ. ಅದನ್ನೆಲ್ಲ ಮಾಡಬೇಡಿ ಅಂತ ಹೇಳಿ, ಮಾಡ್ತಾಯಿದ್ರೆ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಬನ್ನಿ, ಪಲಾವ್ಗೆಲ್ಲ ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಹಾಗೆ ಒಂದೇ ಮರಾಠ ಮೊಗ್ಗು ಒಂದು ಸ್ಟಾರ್ ಅಂತೀವಲ್ಲ ಅದು, ಕಲ್ಲುವ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಎಲ್ಲನೂ ಹುರ್ಕೊಂಡಿದ್ದೀನಿ ಮಸಾಲ ಐಟಮ್ಸ್, ಆಮೇಲೆ ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹುರ್ಕೊಂಡು ಅದನ್ನು ರುಬ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ಬಿಟ್ಟು ರುಬ್ಕೊಂಡು ಈಗ ಒಗ್ಗರಣೆಗೆ ಇಟ್ಟಿದ್ದೀನಿ. ಸ್ವಲ್ಪ ಜಾಸ್ತಿ ಈರುಳ್ಳಿನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ತರಕಾರಿ, ನವಿಲು ಕೋಸು, ಆಲೂಗೆಡ್ಡೆ, ಕ್ಯಾರೆಟ್, ಬೀನ್ಸು. ಕ್ಯಾರೆಟ್ ಜಾಸ್ತಿ ಇರಲಿಲ್ಲ, ಆಗಲೇ ಹೇಳಿದ್ದೆ ಅಲ್ವಾ ತರಕಾರಿ ಎಲ್ಲ ಖಾಲಿಯಾಗಿತ್ತು ಅಂತ. ಸ್ವಲ್ಪ ಸ್ವಲ್ಪ ಕ್ಯಾರೆಟನ್ನು ಹಾಕ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಸೋಯಾ ಚಂಕ್ಸ್ನ ಹಾಕ್ಕೊಂಡು ಹುರ್ಕೊಳ್ತೀನಿ. ಈ ಟೈಮಲ್ಲಿ ನಾನು ತರಕಾರಿ ಬೇಯಬೇಕಾದ್ರೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿರ್ತೀನಿ. ಕಾರಣ ಏನಂತಂದರೆ ಉಪ್ಪಿನ ತರಕಾರಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡೀಲಿ ಅನ್ನೋ ಕಾರಣಕ್ಕೋಸ್ಕರ ಉಪ್ಪನ್ನು ಹಾಕ್ಕೊಂಡಿರ್ತೀನಿ. ಹಾಗೆಯೇ ಸೋಯಾ ಚಂಕ್ಸು ಮತ್ತು ಮಸಾಲೆ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಅಳತೆಗೆ ತಕ್ಕಷ್ಟು ನೀರು ಹಾಕಿ ಆಮೇಲೆ ನೆನೆಸಿರ್ತೀನಿ ಅಕ್ಕಿನ. ನೆನೆಸಿರೋದ್ರಿಂದ ಚೆನ್ನಾಗಿ ಮೃದುವಾಗಿ ಬರುತ್ತೆ ಅನ್ನ. ನೀರನ್ನು ಜಾಸ್ತಿ ಹಿಡಿಯೋದಿಲ್ಲ. ಒಂದಕ್ಕೆ ಎರಡು ಹಾಕೋ ಬದಲು ಒಂದಕ್ಕೆ ಒಂದು ಸ್ವಲ್ಪ ಕಡಿಮೆ 2 ಲೋಟ ಹಾಕ್ತೀನಿ, ಯಾಕೆಂದರೆ ನೆನೆಸಿರ್ತೀನಲ್ಲ ಅಕ್ಕಿನ, ಅದಕ್ಕೆ. ಹಾಗೆ ಟೊಮೊಟೊ ಹಾಕೆಲ್ಲ ಹುರ್ಕೊಂಡು ಅಳತೆಗೆ ತಕ್ಕಷ್ಟು ನೀರನ್ನು ಹಾಕ್ಬಿಟ್ಟು ಅಕ್ಕಿ ಹಾಕಿ ಒಂದೆರಡು ವಿಸಲ್ ಬರ್ಸ್ಕೊಂಡ್ರೆ ಸಾಕು, ರುಚಿಯಾಗಿರೋ ಪಲಾವು ರೆಡಿಯಾಗುತ್ತೆ ಸ್ನೇಹಿತರೆ. ಅಂದಾಗೆ ಇವತ್ತಿನ ವಿಷಯದಲ್ಲಿ ಏನಪ್ಪ ಅಂತಂದರೆ, ಈ ಜೀವನದಲ್ಲಿ ಎಷ್ಟೋ ಶಾಸ್ತ್ರ ಕೇಳ್ತೀವಿ, ಜನ್ಮ ಕುಂಡಲಿನ ಬರೆಸ್ತೀವಿ. ಬರೆಸಿದಾಗ ಅಲ್ಲಿ ಅವಘಡಗಳು, ಅಪಘಾತಗಳು, ಮರಣ, ಎಡಂತರದಲ್ಲಿ ಸತ್ತೋಗ್ಬಿಡ್ತಾರೆ, ಮಧ್ಯಂತರದಲ್ಲಿ ಜೀವನವನ್ನು ನೋಡೋದಿಲ್ಲ, ಚಿಕ್ಕ ವಯಸ್ಸಿಗೆ ಸಾವಾಗುತ್ತೆ, ವಯಸ್ಸಿನ ಕಾಲದ ಸಾವಾಗುತ್ತೆ, ಮದುವೆ ಆದಮೇಲೆ ಸಾವಾಗುತ್ತೆ, ಈ ಥರ ಎಲ್ಲ ಒಂದು ಕುಂಡಲಿನಲ್ಲಿ ಬಂದಿರುತ್ತೆ. ಯಾರ ಆಯಸ್ಸು ಯಾರೂ ಬರೆದಿರೋದಿಲ್ಲ. ಕೆಲವೊಂದು ಸಣ್ಣ ಸಣ್ಣ ಪರಿಹಾರಗಳನ್ನು ಖಂಡಿತ ನಾವು ಮಾಡ್ಕೋಬೋದಾಗಿದೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ದೀಪದಿಂದ ಏನೆಲ್ಲ ಪ್ರಯೋಜನಗಳಿದೆ ಅಂತಂದರೆ, ನಮ್ಮ ಸಾವನ್ನು ಮುಂದೂಡೋ ಶಕ್ತಿ ಒಂದು ಜೊತೆ ದೀಪಕ್ಕಿದೆ. ಖಂಡಿತವಾಗ್ಲೂ ಮಣ್ಣಿನ ದೀಪಕ್ಕಲ್ಲ ಸ್ನೇಹಿತರೆ, ದಾನ ಮಾಡ್ತೀವಿ, ದಾನ ಕೊಡ್ತೀವಿ, ದೀಪಾವಳಿ ಟೈಮಲ್ಲಿ 4 ಜನಕ್ಕೆ ಹಂಚ್ತೀವಿ ಅಂದರೆ ದಯವಿಟ್ಟು ಮಣ್ಣಿನ ದೀಪ ಕೊಡೋಕೆ ಹೋಗಬೇಡಿ. ನಿಮ್ಮ ಕೈ ಸಾಧ್ಯ ಆದರೆ ಒಂದು 10 ಮಣ್ಣಿನ ದೀಪ ಕೊಡೋ ಬದಲು 2 ಅಂದರೆ ಒಂದು ಜೊತೆ ದೀಪನ, ಹಿತ್ತಾಳೆದಾದರೂ ಸರಿಯೇ ತಾಮ್ರದಾದರೂ ಸರಿಯೇ, ಒಂದು ಜೊತೆ ದೀಪವನ್ನು ಬೇರೆಯವ್ರಿಗೆ ದಾನ ಕೊಡಿ. ಖಂಡಿತವಾಗ್ಲೂ ಹೇಳ್ತೀನಿ, ಇದರಿಂದ ಎಷ್ಟು ಅನಾಹುತಗಳು ಮಕ್ಕಳಿಗೆ, ವಯಸ್ಸು 18-19 ವರ್ಷ ಕಷ್ಟಪಟ್ಟು ಸಾಕಿರೋ ಮಗ ಒಂದು ಏನೋ ಕಾರಣಾಂತರಗಳಿಂದ ಸಾವಿದೆ ಅಂದರೆ ಆ ಎತ್ತು ತಂದೆ ತಾಯಿಗಳಿಗೆ ಎಷ್ಟು ಸಂಕಟ ಆಗಿರಬೇಡ. ಮೊದಲನೇದಾಗಿ ನಂಬಿಕೆ ಇಡಬೇಕು. ಇದನ್ನು ನಾನು ಮಾಡ್ತಾ ಇದ್ದೀನಿ, ಭಗವಂತ ಕಾಪಾಡು ನನ್ನ ಮಗುನ್ನ. ಏನಾದರೂ ಅಪಘಾತಗಳ ಸಂಭವಿಸೋ ಟೈಮಲ್ಲಿ ಒಂದು ಸಣ್ಣ ಪುಟ್ಟ ಏನಾದ್ರೂ ಆಗುವಂಥ ಟೈಮಲ್ಲಿ ತಡೆ ಹಿಡಿದು ನಿಲ್ಲಿಸು, ಆ ಅಪಘಾತ ಆಗೋ ಸಮಯವನ್ನು ಆ ಸಮಯದಲ್ಲಿ ನನ್ನ ಮಗನ ಆ ಜಾಗಕ್ಕೆ ಕಳಿಸ್ಬೇಡ ಅಂತ ದೇವರು ನೆನೆಸ್ಕೊಂಡು, 2 ಜೊತೆ ದೀಪಕ್ಕೆ ಅಷ್ಟು ಶಕ್ತಿ ಇದೆ, ಒಂದು ಮರಣನ ತಡೆಯೋಷ್ಟು ಶಕ್ತಿ ಇದೆ. ನಾನು ಹೇಳೋದಿಷ್ಟೇ, ಇಂಥ ಟೈಮಲ್ಲಿ ನಿನ್ನ ಮಗ ಸ್ವಲ್ಪ ಟೈಮ್ ಪಾಸ್ ಮಾಡಿಬಿಟ್ರೆ ಅಮ್ಮ, ನಿನ್ನ ಮಗನಿಗೆ 60 ವರ್ಷ ಆಯಸ್ಸು, ಈಗ ನಿಮ್ಮ ಮಗನಿಗೆ 21 ವರ್ಷ, ಇಷ್ಟರಿಂದ ಇಷ್ಟು ತಿಂಗಳು, ಯಾರೂ ಕರೆಕ್ಟು ಟೈಮಿಂಗ್ಸ್ ಹೇಳಲ್ಲ. ನಿಮ್ಮ ಮಗನಿಗೆ ಇಂಥ ದಿನನೇ ಇಂಥ ಟೈಮ್ಗೆ ಮರಣ ಬರುತ್ತೆ ಅಂತ ಯಾವ ಜೋಯಿಸರು ಹೇಳೋದಿಲ್ಲ.
ಕಾರಣ ಏನಂತಂದರೆ, ಒಂದು ಭಯ ಪಡ್ತಾರೆ ಅಂತ, ಇನ್ನೊಂದು ಮೆಂಟಲಿ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಆದರೆ ಕರೆಕ್ಟಾಗಿ ಕುಂಡಲಿನ ಬರೆಯೋರ ಕೈಲಿ ಕೊಡಿ. ಎಷ್ಟೋ ಕಡೆ ಜ್ಯೋತಿಷ್ಯನೇ ಗೊತ್ತಿಲ್ದಿರ ನಾವು ಕುಂಡಲಿ ಬರಿತೀವಿ, ಜನ್ಮ ಕುಂಡಲಿ ಬರಿತೀವಿ ಅಂತೆಲ್ಲ ಇದು ಮಾಡಿ ತಪ್ಪು ತಪ್ಪು ಲೆಕ್ಕಾಚಾರವನ್ನು ಹಾಕ್ತಾರೆ. ಖಂಡಿತ ಅಂಥವ್ರ ಕೈಲಿ ಕೊಡೋಕೆ ಹೋಗ್ಬೇಡಿ. ಅನುಭವಸ್ಥರ ಕೈಲಿ ಕೊಡಿ. ನಿಮ್ಮ ಮಕ್ಕಳ ಕುಂಡಲಿ ನಕ್ಷತ್ರ, ಕುಂಡಲಿ, ಜನ್ಮ ಕುಂಡಲಿನ ಬರೆಸಿ. ಅದರಲ್ಲಿ ಗೊತ್ತಿರುತ್ತೆ ಇಷ್ಟು ತಿಂಗಳಿಂದ ಇಷ್ಟು ತಿಂಗಳಿಗೆ ನಿಮ್ಮ ಮಕ್ಕಳಿಗೆ ಮಗನಿಗೆ ಕಂಟಕ ಇದೆ ಅಮ್ಮ, ಇದ್ರ ಪರಿಹಾರ ಮಾಡ್ಕೊಳ್ಳಿ. ಆ ಒಂದು ತಿಂಗಳು ನೀವು ಇಷ್ಟು ತಿಂಗಳು ನೀವು ಕಾಪಾಡಿಬಿಟ್ರೆ ನಿಮ್ಮ ಮಗನಿಗೆ 60 ವರ್ಷ ಆಯಸ್ಸು, ತಲೆ ಮೇಲೆ ಕಲ್ಲು ಹಾಕಿದ್ರು ಸಾಯಲ್ಲ ಅಂತ ಮಾತಾಡಿರ್ತಾರೆ. ನೀವು ಎಷ್ಟು ಎಚ್ಚರಿಕೆಯಿಂದ ಆ ಟೈಮಲ್ಲಿ ಇರ್ತೀರಿ ಅಂದರೆ ಅಷ್ಟೇ ಒಳ್ಳೆಯದು. ಏನಿಲ್ಲ ಸ್ನೇಹಿತರೆ, ಕಾರ್ತಿಕ್ ಮಾಸದಲ್ಲಿ ನಿಮ್ಮ ಮಕ್ಕಳಿಗೆ ಈ ಥರ ತೊಂದರೆ ಆಗಿದೆ, ಏನು ಮಾಡೋಕ್ಕಾಗಲ್ಲ, ಈ ಥರ ಜನ್ಮ ಕುಂಡಲಿ ರಾಶಿನಲ್ಲಿ ಬಂದುಬಿಟ್ಟಿದೆ, ಏನು ಮಾಡೋದು ಅಂದರೆ ನೀಟಾಗಿ ಎರಡು ಹೊಸ ತಾಮ್ರದ ಅಥವಾ ಹಿತ್ತಾಳೆ ದೀಪಗಳನ್ನು ತಗೊಳ್ಳಿ. ಒಂದು ಜೊತೆ ದೀಪವನ್ನು ತಗೊಂಡು ಅದ್ರ ಜೊತೆಗೆ ಎಳ್ಳೆಣ್ಣೆ, ಬತ್ತಿ ಇಲ್ಲದಿರ ಯಾರಿಗೂ, ಎಣ್ಣೆ ಇಲ್ದಿರ ಬತ್ತಿ ಇಲ್ದಿರ ಯಾರಿಗೂ ದೀಪನ ದಾನ ಮಾಡಬೇಡಿ. ನೀವು ದಾನ ಮಾಡಿದ್ರು ಒಂದೇ, ಮಾಡದೇ ಇದ್ರು ಒಂದೇ. ಒಂದು ಜೊತೆ ದೀಪ, ಒಂದು ಅರ್ಧ ಲೀಟ್ರು ಕಾಲು ಲೀಟ್ರು ಎಣ್ಣೆ, ಬತ್ತಿ ಇಷ್ಟನ್ನು ತೊಗೊಂಡೋಗಿ ನಿಮ್ಗೆ ಇಷ್ಟ ಬಂದವರು ಕೊಡಿ, ಕೊಟ್ಟು ಬನ್ನಿ. ಖಂಡಿತವಾಗ್ಲೂ ನಮಗೆ ಅಪಘಾತಗಳು ಅವಘಡಗಳು ಏನು ಸಂಭವಿಸುತ್ತೋ ಅದರಿಂದ ನಮ್ಮನ್ನು ಪಾರು ಮಾಡುತ್ತೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇದೊಂದು ಪುಟ್ಟ ಪರಿಹಾರ ನಾನು ಹೇಳ್ತಾ ಇರೋದು. ಆದರೆ ಕೆಲವೊಂದು ನಾನು ಆಗಲೇ ಹೇಳಿದ್ದೀನಿ, ಕರೆಕ್ಟಾಗಿ ನಿಮ್ಮ ಜನ್ಮ ಕುಂಡಲಿನಲ್ಲಿ ಏನು ಹೇಳ್ತಾರೋ ಅದನ್ನೇ ಟೈಮು, ಗಳಿಗೆ, ವಾರ, ತಿಥಿ, ನಕ್ಷತ್ರ ಯಾರು ಕರೆಕ್ಟಾಗಿ ಇಂಥ ದಿನನೇ ಅಂತ ಹೇಳೋದಿಲ್ಲ. ಇಲ್ಲಿ ಇಷ್ಟು ದಿನದಿಂದ ಇಷ್ಟು ದಿನ ತನಕ ಜೋಪಾನ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಅಷ್ಟು ದಿನದೊಳಗಡೆ ನೀವು ಇದನ್ನು ಮಾಡ್ಕೊಳ್ಳಿ. ಯಾವತ್ತಾರು ಒಂದು ದಿನ ಅದಕ್ಕಿಂತ ಮುಂಚಿತವಾಗೂ ಸರಿ, ಇಲ್ಲ ಅವತ್ತು ದಿನದಾದ್ರು ಸರಿ ನೀವು ಕೊಟ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೋಬೇಕು. ಸಾವು ಅನ್ನೋದು ಮನುಷ್ಯನಿಗೆ ಬರುತ್ತೆ ನಿಜ, ಎಲ್ಲ ಅನುಭವಿಸಿ ಸಾಯೋದು ಬೇರೆ, ಎಡಂತರ ಸಾವೇ ಬೇರೆ ಅಂತ. ಮಣ್ಣಿನ ದೀಪ ಕೊಡ್ಬೋದಲ್ವಾ ಅನ್ಬೋದು. ಮಣ್ಣಿನ ದೀಪ ಮಾತ್ರ ಕೊಡೋಕೆ ಹೋಗಬೇಡಿ. ಸಾಧ್ಯ ಆದರೆ ಹಿತ್ತಾಳೆ ಅಥವಾ ಕಂಚಿನ ದೀಪ ಕೊಡಿ. ಜೊತೆಗೆ ಸ್ವಲ್ಪ ಎಣ್ಣೆ, ಬತ್ತಿನ ಯಾವತ್ತು ಜೋಡಿ ಬತ್ತಿಯಾಗಿ ದೀಪಕ್ಕೆ ಹಚ್ಚೋದಕ್ಕೆ ಹೇಳಿ, ಸಿಂಗಲ್ ಬತ್ತಿ ಹಚ್ಚಬೇಡಿ ಅಂತಲೇ ಹೇಳಿಬಿಟ್ಟು ಅವರಿಗೆ ಎಣ್ಣೆ ಕೊಟ್ಟು ಬನ್ನಿ. ಏನೇ ಮಾಡಬೇಕಾದ್ರೂ ನಂಬಿಕೆ ಮುಖ್ಯ. ನಂಬಿಕೆ ಇದ್ದರೆ ಫಲ ಸಿಗುತ್ತೆ. ನಾವೇನೇ ಕೆಲಸ ಮಾಡಬೇಕಾದ್ರೂ ನಂಬಿಕೆ ಇಟ್ಟು ಕೆಲಸ ಮಾಡೋದೇ ಆದರೆ ಆ ಫಲನ ನಾವು ಅನುಭವಿಸ್ಬೋದು ಅಂತ ಹೇಳ್ತೀನಿ. ಜೊತೆಗೆ ಲೀಟ್ರು, ಒಂದು ಅರ್ಧ ಲೀಟ್ರು, 1 ಲೀಟ್ರು ಎಣ್ಣೆ ಕೊಡೋ ಅವಶ್ಯಕತೆ ಇಲ್ಲ. ಆ ದೀಪಕ್ಕೆ ಆಗೋವಷ್ಟು ಎಣ್ಣೆ ಕೊಟ್ಟರೂ ಪರವಾಗಿಲ್ಲ, ಬರೀ ದೀಪವನ್ನು ಕೊಡೋಕೆ ಹೋಗಬೇಡಿ. ದೀಪ, ಬತ್ತಿ, ಎಣ್ಣೆ ಇವಿಷ್ಟನ್ನು ಕೊಟ್ಟರೆ ಖಂಡಿತವಾಗ್ಲೂ ಫಲ ಸಿಗುತ್ತೆ ಅಂತ ಹೇಳ್ತೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು, ನಾನು ತಿಳಿದಿರೋಷ್ಟು ಮಾಹಿತಿನ ನಾನು ಕೊಟ್ಟಿದ್ದೀನಿ. ಇದರಲ್ಲಿ ಯಾವುದೇ ಬೂಟಾಟಿಕೆ ಇಲ್ಲ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.